ಮತ್ತೆ ಒಂದು ವಿಶೇಷವಾಗಿ ಶಂಕರ್ನಾಗ್ ಅವರ ಒಂದು ವಿಶೇಷ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಇವತ್ತು ದಾಸರಹಳ್ಳಿ ಭಾಗದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಹೆಚ್ಚಿನ ರೀತಿ ಬಡ ಸಾಮಾನ್ಯರಿಗೆ ಒಂದು ಬ್ಲಡ್ ಕ್ಯಾಂಪ್ ಥರ ಮಾಡಿರೋದು ತುಂಬ ಖುಷಿ ಆಗ್ತಾ ಇದೆ. ಈ ರೀತಿ ಪ್ರತಿಯೊಂದು ಪ್ರತಿಯೊಂದು ಸರ್ಕಲ್ಗಳಲ್ಲೂ ಈ ಥರ ಕಾರ್ಯಕ್ರಮ ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿ. ಮತ್ತು ಈ ಆಟೋ ಸ್ಟ್ಯಾಂಡ್ ಒಂದು ಈ ಟೀಮ್ ಏನಿದೆ, ಇದಕ್ಕೆ ನಮ್ಮ ಧಾರ್ಮಿಕ ವಿಭಾಗದಿಂದ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ, ಮತ್ತು ಹೆಚ್ಚಿನ ರೀತಿ
ಈಗ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ಒಕ್ಕೂಟದ ಅಧ್ಯಕ್ಷರಾದ, ರಾಜ್ಯಾಧ್ಯಕ್ಷರಾದಂಥ ಶ್ರೀನಿವಾಸ ಅವರು ಬಂದಿದ್ದಾರೆ.
ಆಯ್ತಾ?
ಅವರು ಕನ್ನಡ ಕೆತ್ತನೆಯ ಒಂದು ದೇವಸ್ಥಾನಗಳ ಒಂದು ಪುರಾತನ ದೇವಸ್ಥಾನಗಳ ಇತಿಹಾಸವನ್ನ ಎಲ್ಲ ಕಡೆಯಲ್ಲಿಯೂ ಮತ್ತು ಅರ್ಚಕರಿಗೆ
ಇವತ್ತು ವಿಶೇಷವಾಗಿ ಶಂಕರ್ನಾಗ್ ಹಮ್ಮಿಕೊಂಡಿರೋದ್ರಿಂದ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ನಮ್ಮ ಧಾರ್ಮಿಕ ವಿಭಾಗದಿಂದ ಸಲ್ಲಿಸ್ತಾ ಇದ್ವಿ. ಮತ್ತು ಇದೇ ಹೆಚ್ಚಿನ ರೀತಿ ಈ ಥರ ನೋಡಿ, ಬ್ಲಡ್ ಕ್ಯಾಂಪ್ ಇರ್ಬೋದು, ಮತ್ತು ಈಗ 8ನೇ ತಾರೀಕು ಒಂದು ಕಾರ್ಯಕ್ರಮ ಇದೆ, ಅನ್ನದಾನಗಳು ಇದ್ರದ್ದು ಎಲ್ಲ ಒಂದು ಹೆಚ್ಚಿನ ರೀತಿ ಈಗ ನಮ್ಮ ಆಟೋ ಸ್ಟ್ಯಾಂಡ್ ಮುಖಾಂತರ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಬಡವರು ಹೆಚ್ಚಿನ ಇದು ಸಹಕಾರ ಪಡ್ಕೋಬೇಕು. ಮತ್ತು ನೋಡಿ, ಉಚಿತವಾದ ಕಣ್ಣಿನ ತಪಾಸಣೆ ಮತ್ತು ಮತ್ತೆ ಬ್ಲಡ್ ಕ್ಯಾಂಪ್, ಇದನ್ನು ಇದು ಉಪಯೋಗ ಪಡ್ಕೋಬೇಕು, ಪ್ರತಿಯೊಬ್ಬರು ಉಪಯೋಗ ಪಡ್ಕೋಬೇಕು ಮತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಇಲ್ಲಿನ ಮೇಡಮ್ ಅವ್ರ ಮುಖಾಂತರ ಮಾತಾಡ್ಸೋಂಥ.
ನಮಸ್ತೆ, ನನ್ನ ಹೆಸರು ವಾಣಿ ಅಂತ, ಪಬ್ಲಿಕ್ ವಾಣಿ ಸರ್ಕಲ್ ಮ್ಯಾಟ್ರಿಕ್ಸ್ ಇಲ್ಲಿ ಡ್ಯೂಟಿ. ಸೊ ಇದು ಬಂದು ಶ್ರೀ ಶಂಕರ್ನಾಗ್ ಆಟೋ ಚಾಲಕರ ಸೇನೆ ಅನ್ನೋದು ಒಂದು ಅಸೋಸಿಯೇಷನ್ ಇದೆ ಅಗ್ರಹಾರ ದಾಸರಳ್ಳಿ ಬಸ್ ಸ್ಟಾಪ್ ಹತ್ರ. ಅವರು ಪ್ರತಿ ವರ್ಷವೂ ಕನ್ನಡ ರಾಜ್ಯೋತ್ಸವನ ಶಂಕರ್ನಾಗ್ ಅವರ ಹುಟ್ಟಿದಬ್ಬ ದಿವಸ ಆಚರಣೆ ಮಾಡ್ತಾರೆ. ಸೊ ಈ ವರ್ಷ ಅವರು ಹುಟ್ಟಿದಬ್ಬ ಭಾನುವಾರ ಬಂದಿರೋದ್ರಿಂದ ಅವರು ಇವತ್ತು 12ನೇ ತಾರೀಕು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಅವರು ಮಾಡಿದಾಗ ನಾವು 50 ಹುಣಸೆ ಆಟೋ ಸ್ಪಾನ್ಸರ್ ಮಾಡಿದ್ವಿ. ಈ ವರ್ಷ ಸಮಥಿಂಗ್ ಏನಾದರೂ ಸ್ವಲ್ಪ ಜನಕ್ಕೂ ಎಲ್ಲರಿಗೂ ಉಪಯೋಗ ಆಗಬೇಕು, ಇವ್ರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ವಿ. ಇದು ಫ್ರೀ ಹೆಲ್ತ್ ಕ್ಯಾಂಪಿಂಗ್ ಆ್ಯಕ್ಚುಲಿ. ಅಂದರೆ ಸೊಸೈಟಿಗೂ ಒಳ್ಳೇದಾಗಬೇಕು, ಇವ್ರಿಗೂ ಆಟೋ ಚಾಲಕರಿಗೂ ಇವ್ರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಕ್ಯಾಂಪಿಗೆ ಆರ್ಗನೈಸ್ ಮಾಡಿದ್ವಿ. ಸೊ ಇದಕ್ಕೆ ಮಾತೃ ಹೆಲ್ತ್ ಟ್ರಸ್ಟ್ ವತಿಯಿಂದ ಬೆಳಿಗ್ಗೆ BP sugar checkup ಎಲ್ಲ ಆಗಿದೆ. 10 ಗಂಟೆ ತನಕ BP sugar ಇತ್ತು, ಬಟ್ ಜನ ಬರ್ತಾ ಇದ್ರು, ಅದು 11 ಗಂಟೆ ತನಕ ಮಾಡಿದ್ದಾರೆ BP sugar. ಮತ್ತು ವಿಜಯ I clinic ವತಿಯಿಂದ ಕಣ್ಣಿನ ತಪಾಸಣೆ ನಡೀತಿದೆ, ನಡೀತಾ ಇದೆ ಕೂಡ. ಅದು ಮಧ್ಯಾಹ್ನ 3 ಗಂಟೆ ತನಕ ಇರುತ್ತೆ. ಮತ್ತು ಹಲ್ಲಿನ ತಪಾಸಣೆ ನಡೀತಾ ಇದೆ. ಇನ್ನೊಬ್ರು ಇವಾಗ ಬಂದಿದ್ದಾರೆ, ಇಯರ್ ತಪಾಸಣೆ. ವಿಸಿಟಿಂಗ್ ಕಾರ್ಡ್ ತಗೊಂಡಿದ್ದಾರೆ. ಅಶೋಕ ಹಾಸ್ಪಿಟಲ್ ಆಪೋಸಿಟ್ ಇರುವಂಥ ಈಶಾ ಇಯರಿಂಗ್ ಕ್ಲಿನಿಕ್ ಅಲ್ಲಿ ಫ್ರೀಯಾಗಿ ತಪಾಸಣೆ ನಡೆಯುತ್ತೆ. ಅದು ಸಂಜೆ 7 ಗಂಟೆ ತನಕ ಫ್ರೀಯಾಗಿ ಅದು ತಪಾಸಣೆ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಈ ಒಂದು ಅವಕಾಶನ ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳೋದು.
ವಿಶೇಷವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಮತ್ತು ಆಟೋ ಸ್ಟ್ಯಾಂಡ್ ಚಾಲಕರಿಗೂ ಮತ್ತು ಇಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳಿಗೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಬನ್ನಿ, ನೀವು ಕೊಡ್ತೀನಿ.